ಸ್ನೇಹಿತರೆ ನಮಸ್ತೆ. ಗೋರಕ್ಷಣೆಗಾಗಿ, ಗೋಮಾತೆಯನ್ನ ರಕ್ಷಿಸೋದಕ್ಕಾಗಿ ರಾಷ್ಟ್ರ ರಕ್ಷಣಾ ಪಡೆಯ ಎಲ್ಲ ಕಾರ್ಯಕರ್ತರು ಕೂಡ ಸದಾ ಕಾಲ ಸಿದ್ಧರಿರ್ತೇವೆ. ನಮ್ಮ ಪ್ರಾಣ ಹೋದ್ರೂ ಸರಿ ಗೋಮಾತೆಯ ಪ್ರಾಣ ಹೋಗ್ಲಿಕ್ಕೆ ಬಿಡೋದಿಲ್ಲ. ನಮಗೆ ಮಾಹಿತಿ ಬಂದಾಗ ಹಗಲು ರಾತ್ರಿ ಅನ್ನದೆ, ಈಗ ಸಮಯ ಮಧ್ಯರಾತ್ರಿ ಆಗಿದೆ. ನಾವು ನಮ್ಮ ಸಮಯ, ಊಟ, ತಿಂಡಿ ಯಾವುದಕ್ಕೂ ಕೂಡ ನಾವು ಗಮನ ಹರಿಸದೆ ಗೋಮಾತೆಯ ರಕ್ಷಣೆಗಾಗಿ ನಾವು ಸದಾ ಕಾಲ ಸಿದ್ಧರಿರ್ತೇವೆ. ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ ರೀ, ಗೋರಕ್ಷಣೆಯನ್ನ ನಾವು ಮಾಡೇ ಮಾಡ್ತೇವೆ. ಇವತ್ತು ಗೋಪಿ, ನಮ್ಮ ಮನೋಜು, ಹಾಗೆ ಸುರೇಶ್, ಶಂಕರು ಎಲ್ಲರೂ ಕೂಡ ನಾವೆಲ್ಲ ಕಾರ್ಯಕರ್ತರು ಇವತ್ತು ನಮ್ಮ ಇಡೀ ಜೀವನವನ್ನ ಗೋರಕ್ಷಣೆಗಾಗಿ ಮುಡುಪಾಗಿಟ್ಟಿದ್ದೇವೆ. ನಮಗೆ ಹೆಮ್ಮೆ ಇದೆ, ರಾಷ್ಟ್ರ ರಕ್ಷಣಾ ಪಡೆಯಿಂದ ನಾವು ಈ ಕಾರ್ಯವನ್ನ ನಾವು ಯಾವಾಗ್ಲೂ ಕೂಡ ಮಾಡ್ತಾ ಇರ್ತೀವಿ. ನಮಗೆ ಮಾಹಿತಿ ಬಂದಾಗ ನಾವು ಯಾವುದೇ ಕೆಲಸ ಇದ್ರೂ ಅದನ್ನ ಬದಿಗೊತ್ತಿ ಅದೆಷ್ಟೇ ಖರ್ಚಿರ್ಲಿ ಮಾಡ್ಕೊಂಡು ಬಂದು ನಾವು ಗೋರಕ್ಷಣೆಯನ್ನ ಮಾಡ್ತೇವೆ. ಇವತ್ತು ನಮಗೆ ಗೊತ್ತಿದೆ, ಮುಂದೆ ಗಾಡಿ ಹೋಗ್ತಾ ಇದೆ, ನಮಗೆ ಮಾಹಿತಿ ಬಂದಿದೆ ಸ್ನೇಹಿತರೆ. ಒಂದು ಸಣ್ಣ ಕಂಟೈನರ್ ಈಚರ್, ಮಿನಿ ಈಚರ್ ನಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಗೋವುಗಳನ್ನ ಅಕ್ರಮವಾಗಿ ಗೋ ಸಾಗಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ನಾನು ಒನ್ ಒನ್ ಟೂಗೆ ಫೋನ್ ಮಾಡಿ ತಿಳಿಸಿದ್ದೀನಿ. ಹೋಗ್ತಾ ಇದೀವಿ. ಪೊಲೀಸ್ನ ಸಹಾಯವನ್ನು ಪಡ್ಕೊಂಡು, ಅವ್ರು ಬರ್ಲಿಲ್ಲ ಅಂದ್ರೆ ಅದು ಬೇರೆ ಪ್ರಶ್ನೆ, ಪೊಲೀಸ್ನವ್ರು ಬರ್ತಾರೆ ಅಂತ ನಂಬಿಕೆ ಇದೆ. ಪೊಲೀಸ್ ಸಹಾಯದೊಂದಿಗೆ ನಾನು ಈ ವಿಡಿಯೋನ ಯಾಕೆ ಮಾಡಿಟ್ಕೊಡ್ತಾ ಇದ್ದೀನಿ ಅಂದ್ರೆ ದಾಖಲೆಗಾಗಿ ಮಾಡಿಟ್ಕೊಳ್ತಾ ಇದ್ದೀನಿ. ನಾನು ಈಗಾಗಲೇ ಪೊಲೀಸ್ನವ್ರಿಗೆ ಕರೆ ಮಾಡಿ ಮಾಹಿತಿಯನ್ನ ತಿಳಿಸಿದ್ದೀನಿ. ಬನ್ನಿ ಸ್ನೇಹಿತರೆ, ಆ ಗಾಡಿಯನ್ನ ಹಾಕೋಣ. ಹಿಂದೆ ಎಸ್ಕಾಟು ನಂಗೆ ಗೊತ್ತಿದೆ, ಯಾರ್ಯಾರು ಎಲ್ಲೆಲ್ಲಿದ್ದೀರಿ, ಏನೇನ್ ಮಾಡ್ತಿದ್ದೀರಿ ಎಲ್ಲರೂ ನನಗೆ ಗೊತ್ತಿದೆ. ನೀವೆಲ್ಲ ಎಷ್ಟೇ ಟಾರ್ಗೆಟ್ ಮಾಡಿ ಎಷ್ಟೇ ಅಟ್ಯಾಕ್ ಮಾಡಿಸಿದ್ರು ಏನು ಕಿತ್ಕೊಳ್ಳೋಕು ಆಗಲ್ಲ. ನೀವು ಇನ್ನೂ ಹತ್ತತ್ತು ಜನ ಎಸ್ಕಾಟ್ ಹಾಕೊಳ್ಳಿ, ನೂರ್ ನೂರ್ ಜನ ಎಸ್ಕಾಟ್ ಹಾಕೊಳ್ರಿ, ನಿಮಗ್ ತಾಕತ್ತಿದ್ರೆ. ಮಾಹಿತಿ ರಾಷ್ಟ್ರ ರಕ್ಷಣಾ ಪಡೆಗೆ ಸಿಕ್ಕಿದ್ರೆ ಆ ಗಾಡಿಯನ್ನ, ಆ ಗಾಡಿಯಲ್ಲಿರ್ತಕ್ಕಂಥ ಗೋಮಾತೆಯನ್ನ ರಕ್ಷಣೆ ಮಾಡದೆ ನಾವೊಂದು ತುತ್ತು ಊಟನೂ ಕೂಡ ಮಾಡೋದಿಲ್ಲ, ನೆನಪಿಟ್ಕೊಳ್ಳಿ. ಇವತ್ತು ಮಾಹಿತಿ ಬಂದಿದೆ. ಬನ್ನಿ ಸ್ನೇಹಿತರೆ, ಆ ಗೋವುಗಳನ್ನ ರಕ್ಷಣೆ ಮಾಡೋಣ. ಯಾರಪ್ಪಂದೇನೈತಿ, ಗೋ ರಕ್ಷಣೆ ಮಾಡೋದು ನಮ್ಮ ಹಕ್ಕೈತಿ. ಬನ್ನಿ. ಗಾಡಿ ನೋಡಿ, ಇದೆ ಗ್ರೀನ್ ಕಲರ್ ಮೇಲೆ ಕೆಳಗಡೆ ಕಾಪಿ ಕಲರ್. ಪೊಲೀಸ್ನವ್ರಿಗೆ ಆಲ್ರೆಡಿ ಮಾಹಿತಿ ಕೊಟ್ಟಿದ್ದೀನಿ. ಮುಂದೆ ಪೊಲೀಸ್ನವ್ರು ಬರ್ತಾರೆ, ಬಂದೇ ಬರ್ತಾರೆ, ಬರ್ಲೇಬೇಕು. ಇಲ್ದಿಲ್ಲ ಅಂದ್ರೆ ಕುಣಿಗಲ್ಲಲ್ಲಿ ಬರ್ಲಿಲ್ಲ ಅಂದ್ರೆ ಸೋಲೂರಲ್ಲಾದ್ರೂ ನಾವು ಈ ಗಾಡಿಯನ್ನ ಖಂಡಿತವಾಗಿಯೂ ಹಾಕಿ ಹಾಕ್ತಿವಿ. ಚೆಕ್ ಪೋಸ್ಟ್ ಇದೆ, ಚೆಕ್ ಪೋಸ್ಟ್. ನಿಧಾನ ನಿಧಾನ ನಿಧಾನ, ಸ್ಲೋ ಸ್ಲೋ, ಕರೆಕ್ಟ್ ಆಗಿ ಸಿಗ್ನಲ್ ಅಲ್ಲಿ ಗಾಡಿ ಹಾಕು. ಹಾ, ಇಳೀರಿ ಅಷ್ಟೇ. ಇಲ್ಲೇ ಕರೆಕ್ಟ್ ಸಿಗ್ನಲ್ ಗಾಡಿ ಹಾಕು. ಅವ್ರು ಪೊಲೀಸ್ನವ್ರು ಬರ್ಲಿ ಬಿಡ್ದಾನೆ ಇರ್ಲಿ. ನಿಲ್ಸ್ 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 ಮಗ, ಇಳಿದು ಗಾಡಿ ಇದ್ ಮಾಡ್ರಿ, ಸ್ಲೋ ಮಾಡ್ಕೊಂಡ್ರಿ. ಗಾಡಿ ಇದೆಯಾ? ನಿಲ್ಕೊ, ನಿಲ್ಸ್ಕೊಳಕ್ಕೆ ನಿಲ್ಲಕ್ಕೆ. Urgent Solur police station, Solur signal ಇದೆಯಲ್ಲ ಇದೆ.
ಹಸು ಹಸು ಹಸುಗಳು.
ಹಸುಗಳು. ಹಾ, ಆಲ್ರೆಡಿ ಗಾಡಿ ಇಲ್ಲೇ ಇದೆ ಸರ್. ಎಲ್ಲ ಮಾಹಿತಿ ಹಾಕಿದ್ದೀನಿ, ಎಸ್ ಪಿ ಇವ್ರಿಗೂ ಹೇಳಿದ್ದೀನಿ, ಮತ್ತೆ ಒಂದೊಂದು ಕಂಟ್ರೋಲ್ ರೂಮ್ಗೂ ಹೇಳಿದ್ದೀನಿ.
ಇಲ್ಲ ಸರ್, ಯಾರು ಇಲ್ಲ. ನಾನು ಸುಮಾರು ಅರ್ಧ ಗಂಟೆಯಿಂದ ಟ್ರೈ ಮಾಡ್ತಾ ಇದ್ದೀನಿ sir.
Four nine two three.
Okay
ಏನಣ್ಣ, ಇನ್ನ ಪೊಲೀಸರು ಬರೋವಲ್ರು?
ಇಲ್ಲಪ್ಪ, ಎಷ್ಟೊತ್ತು ಹೇಳಿದೀವಿ ಪೊಲೀಸ್ನವ್ರಿಗೆ, ಬರ್ತಾ ಇಲ್ಲ ಅವ್ರು. Six three six six three six three six three zero one zero one five seven five zero five seven five zero.
ಏನೋ.
ಸ್ನೇಹಿತರೆ ನಮಸ್ತೆ. ಈ ಗಾಡಿ ಸುಮಾರು I think ನಾವು ಯಡಿಯೂರಿಂದ ಫಾಲೋ ಮಾಡ್ಕೊಂಡು ಬಂದ್ವಿ. ಅಂದ್ರೆ ಗಾಡಿ ಹಿಂದೆನೆ ಪೊಲೀಸವರೇ ಗಾಡಿ ಹಿಡೀಲಿ, ನಾವು ಹಿಡಿಯೋದು ಬೇಡ ಅಂತ ಸುಮಾರು ಯಡಿಯೂರಿಂದ ನಾನು ಫೋನ್ ಮಾಡ್ತಾನೆ ಬಂದೆ. ಕುಣಿಗಲ್ ಪೊಲೀಸ್ನವ್ರಿಗೆ ಮಾಡಿದೆ, ಕುದೂರು, ರಾಮನಗರ ಎಲ್ಲರಿಗೂ ಮಾಡ್ತಾ ಬಂದೆ. ಯಾರು ಕೂಡ ಅಷ್ಟು ಫಾಸ್ಟ್ ಆಗಿ ರೆಸ್ಪಾನ್ಸ್ ಆಗ್ಲಿಲ್ಲ ಇಲ್ಲಿ. ಹಾಗಾಗಿ ನಾವು ಇದನ್ನ ಗಾಡಿಯನ್ನ ಸೋಲೂರ್ ಹತ್ರ ಹೇಳಿ ನಿಲ್ಸಿದೀವಿ. ಸ್ನೇಹಿತರೆ, ವಿಧಿ ಇರ್ಲಿಲ್ಲ. ಅಂದ್ರೆ ನಾವು ಪೊಲೀಸ್ನವ್ರಿಗೆ ತುಂಬಾ ಕಾದ್ವಿ, ಅವ್ರು ಬಂದ್ ಬರ್ದೇ ಇದ್ದಿದ್ರಿಂದ ಇನ್ನು ಗಾಡಿ ಮಿಸ್ ಆದ್ರೆ ಗೋವುಗಳಿಗೆ ಪ್ರಾಣಕ್ಕೆ ಅಪಾಯ ಬರುತ್ತೆ ಅಂತೇಳಿ ನಾವು ಅಕ್ರಮವಾಗಿ, ಅಂದ್ರೆ ಏನಾಗುತ್ತೆ, ಕಸಾಯಿಖಾನೆಗೆ ಮತ್ತಿನ್ನೊಂದಕ್ಕೆ ಅಕ್ರಮವಾಗಿ ಒಂದು ಈಚರ್, ಅಂದ್ರೆ ಈ ಈಚರ್ ಗಾಡಿ ಬಂದು ಮಿನಿ ಈಚರ್ ಅಂತ ಕರಿತೀವಿ. ಈ ಮಿನಿ ಈಚರ್ ನಲ್ಲಿ ಸಾಮಾನ್ಯವಾಗಿ ಇಪ್ಪತ್ತಕ್ಕೂ ಹೆಚ್ಚು ಅಕ್ರಮ ಗೋವನ್ನ ತುಂಬೋದು ಅಂತ ಅಂದ್ರೆ ಅದು ಬಹಳ ಹಿಂಸಾತ್ಮಕವಾಗಿರುತ್ತೆ. ಹಾಗಾಗಿ ಅದನ್ನ ನಾವು ಇದ್ ಮಾಡಿದೀವಿ ಅಷ್ಟೇನೆ. ನೋಡೋಣ, ಪೊಲೀಸ್ನವ್ರು ಬರ್ತೀವಿ ಅಂತ ಹೇಳಿದಾರೆ, ವೆಯ್ಟ್ ಮಾಡ್ತಾ ಇದೀವಿ, ಎಷ್ಟೊತ್ತಿಗೆ ಬರ್ತಾರೆ ನೋಡೋಣ. ಯಡಿಯೂರು ಯಡಿಯೂರಿಂದ ಫೋನ್ ಮಾಡ್ತಿದೀವಿ ಸರ್, ಬೇರೆ ಬೇರೆ ಟೋಲ್ಗೆ, ಅಂದ್ರೆ ಯಾವ್ದು ಕನೆಕ್ಟೇ ಆಗಿಲ್ಲ.
ನೀವ್ಯಾರು ಹೇಳಿ? ನೀವ್ಯಾರು? ನೀವ್ಯಾರು? ಹೋಗಿ ಹೋಗಿ ಉಳ್ದವ್ರೆಲ್ಲ ಹೋಗಿ.
ಏ ಅಲ್ಲ ಸರ್.
ಹೋಗಿ. ಏನ್ ಹೆಸರು ಸರ್? ಇಲ್ಲೇ ನಿಲ್ಸಿದೆ ಲಾರಿ
ಯಾರು?
ಸರ್. ಇದು ಐಷರ್ ಗಾಡಿ ಸರ್.
ಮಂಚ ಮೇಲೆ.
ಹ್ಞೂ ಸರ್, ಮಿನಿ. ಹ್ಞೂ ಸರ್, ಐಷರ್ ಗಾಡಿ, ಮಿನಿ ಲಾರಿ.
ಕಾಮಿಡಿ ಅಂದ್ರು
ಏನಕ್ಕೆ ತಗೊಂಡು ಹೋಗ್ತಾ ಇದ್ದೀರಾ? ನಿಮ್ದು ಏನಾದ್ರು ರಸೀಟ್ ಏನಾದ್ರು ಐತಾ? ಎಲ್ಲ ಓನರ್
ಸರ್. ಏನಂದ್ರೆ ರಸೀತಿ ಇದ್ರೂನು ಇಷ್ಟು ತುಂಬಲಿಕ್ಕೆ ಮಿನಿ ಈಚರ್ ಪರ್ಮಿಷನ್ ಇರೋದು. ನೀವು ಎಷ್ಟು ಇದಾವೆ ಅಂತ ನೋಡಿ ಫಸ್ಟ್
ಹಿಂಗ್ ತುಂಬ್ಕೊಂಡು ಹೋಗ್ತಾರೆ ಯಾರಾದ್ರು ಯಾರಾದ್ರು.
ಒಂದ್ಸಲ ನೋಡಿ ಸರ್. ನೀವು
ಆಯ್ತು.
ಹೇಳಿದ್ರೆ ಅವ್ರು ಹೋಗ್ತೀವಿ ಅಂತ ನಾವು ರನ್ ಮಾಡ್ತೀವಿ. ನಿಮ್ಗೇನೇ ಇನ್ಫಾರ್ಮೇಶನ್ ಬೇಕಂದ್ರೆ ನೀವು ಕೇಳಿ, ನಾನು ಕೊಡ್ತೇನೆ. ಈಗ ಮಾಡ್ತೀನಿ.
ಬಸ್.
Kudur station, Kudur station Kunigal ಪೊಲೀಸ್ನವರು ಜಸ್ಟ್ ಮಿಸ್ ಆಗ್ಬಿಟ್ರು ಒಂದ.
ಕುಣಿಗಲ್ಲಿಂದ ನೆಲಮಂಗಲ ನೆಲಮಂಗಲ
ಹಾ, ಓಕೆ. ನಾನು ಇವ್ರಿಗೆ ಮಾಡಿ ಫಸ್ಟು ಯಡಿಯೂರವ್ರಿಗೆ ಮಾಡಿದೆ, ಯಡಿಯೂರು ಪಾಸ್ ಆಯ್ತು. ನಾವಿನ್ ಗಾಡಿ ಹಾಕಕ್ ಚೆನ್ನಾಗಲ್ಲ, ಅದಕ್ಕೆ ಸ್ಟೇಷನ್ ಸೋಲೂರು ಪೊಲೀಸ್ ಸ್ಟೇಷನ್ ಮುಂದೆನೆ ಗಾಡಿ ಸ್ಟೇಷನ್ ಇಲ್ಲೇ ಇತ್ತಲ್ಲ,
ಇಲ್ಲಿ ಇಲ್ಲಿ ಸರ್.
ಇಲ್ಲೇ ಇದೆ. ಟಾರ್ಚ್ ಯಾರ ಹತ್ರನಾರು ಇದೆಯಾ? ನಿಮ್ಮ ಹತ್ರ ಟಾರ್ಚ್ ಇದೆಯಾ ಮೇಡಮ್? ಟಾರ್ಚ್ ಆನ್ ಮಾಡು ಸುರೇಶ. ಎಷ್ಟಿದಾವೆ ಅದು ಓಪನ್ ಮಾಡಕ್ಕಾಗಲ್ಲ ಸರ್, ಅದು ನೀವು ಮೇಲೆ ನೋಡ್ಬೇಕು. ಅದು ಓಪನ್ ಮಾಡಿದ್ರೆ ಇದನ್ನ ಇದನ್ನ ಓಪನ್ ಮಾಡಿದ್ರೆ ಅವು ಕೆಳಗೆ ಬಂದ್ಬಿಡ್ತವೆ.
ಅಲ್ಲಲ್ಲ, ಓಪನ್ ಮಾಡ್ತಾರೆ, ಬೀಳ್ತಾವ ನಾವು.
ಹಾಂ ಸರ್.
ಅವು ಅವನ್ ಇದ್ ಮಾಡಿದ್ರೆ ಓಪನ್ ಮಾಡಿದ್ರೆ.
ಎಷ್ಟವ ನೋಡಿ.
ಅಯ್ಯಯ್ಯೋ ಸರ್, ಒಂದ್ಸಲ ಬನ್ನಿ ಸರ್, ಮ್ಯಾಲತ್ ನೋಡ್ಬೇಕು ಸರ್ ನೀವು. ಅವು ಅವು ಎಷ್ಟು ಹಿಂಸಾತ್ಮಕವಾಗಿ ಕಟ್ಟಿದ್ದಾರೆ ಅಂತ ಒಂದ್ಸಲ ನೋಡ್ಬೇಕು ಸರ್. ಜಾಗ ಬಿಡೋರು ನೋಡ್ ಬನ್ರ ಒಂದ್ಸಲ ಪರಿಸ್ಥಿತಿ ನೋಡು ಇದ್ರದ್ದು. ಅಮ್ಮ ಇವ್ರೇ, ಇವು ಸತ್ತೋಗಲ್ವೇನ್ರಿ ನವೀನ್? ನವೀನ್ ಇವು ಸತ್ತೋಗಲ್ವೇನ್ರಿ? ಇರ್ತಾವೇನ್ರಿ ನೀವು ಕುಣಿ ಇದಕ್ಕೆ ತಮಿಳ್ನಾಡು ಹೋಗೋವರ್ಗು? ನಾಟಿ ತುಂಬಾ ಇದಾವೆ, ನಾಟಿ ಎಮ್ಮೆ ಸೀಮೆಹಸು, ಆಮೇಲೆ ಬಸವಣ್ಣ
ನಾಟಿ ಎಮ್ಮೆ ಸೀಮೆ ಹಸುಗಳು ಎಲ್ಲ ಇದಾವೆ, ಎಲ್ಲ ಇದಾವೆ. ಸೀಮೆ ಹಸುಗಳಿದಾವೆ, ನಾಟಿ ಹಸುಗಳಿದಾವೆ.
ಕರುಗಳಿದಾವೆ. ಇಲ್ಲಿ ನೋಡು, ಇಲ್ಲಿ ಎಮ್ಮೆ ನೋಡು ಅಲ್ಲಿ. ಸೊ ಗುರು ನವೀನ್, ಏ ನಿಮಗೆ ಮಾನವೀಯತೆ ಅನ್ನೋದೇ ಇಲ್ಲ ಬಿಡ್ರಿ. ಹಿಡ್ಕೊಳ್ಳಿ ಮಗ ಗೋಪಿ, ನೀನ್ ಮ್ಯಾಲಿಂದ ಬರೋ ಗೋಪಿ, ಬಾಯ್ಲಿ ಮ್ಯಾಲಿಂದ ಬಾ,
ಆಯ್ತು, ಬೆಳಿಗ್ಗೆ ಫೋನ್ ಮಾಡ್ತೀನಿ ತಗೋ. ಅವು ನನ್ ಬ ಏನೂ ಗೊತ್ತಾಗಲ್ಲ ಅವು.
ಟಾಪಿಂದ ಬಾ. ಹಾ
ಅದು ಯಾವ ಟೈಟ್ ಆಗಿದೆ ಸರ್ ಇಲ್ಲ ಅವರಿಗೆ. ಹೋಗು ಸದೋಗ್ಬಿಡೋಣ ಒಂದು ಸತ್ತೋಗೈತೆ.
ಹಾ
ಏ ಮೂಗ್ದಾರ ಕೆಳಗೆ ಸತ್ತೇ ಹೋಗೋದು. ಅಮ್ಮ ಸುಳ ಮಗ ಡ್ರೈವರ್ ಕಡೆ ತೋರ್ಸಿ.
ಅಂದ್ರೆ
ಸತ್ತೋಗದು.
ಹೇಳಕ್ಕಾಗಲ್ಲ.
ಏ ಸತ್ತೋಗದೆ
ಅಲ್ಲಿ ಡಾಕ್ಟರ್ ಇರ್ತಾನೆ, ಅವ್ರ ಹತ್ರ ಚೆಕ್ ಮಾಡಿಸ್ಕೊಂಡು.
ಎಲ್ಲ ಮುಗೀತದು, ಹೋಗ್ಬಿಡದಲ್ಲ.
ಇಲ್ಲ ಮಗ, ಇಲ್ಲ ಇಲ್ಲ,
ಹಾ ಎಲ್ಲ ತುಳಿದು ಬಿಟ್ಟವೆ
ಇದೇ ಈ ಕಡೆ ಲಾಸ್ಟ್ ಅಲ್ಲಿ ಇರೋದೇ ಜಾಸ್ತಿ ಗಲಾಟೆ ಮಾಡ್ತಾ ಇರೋದು
ಅಣ್ಣ. ಅದು ಕುಯ್ ಮಾಡ್ತಾಳ್ರಿ.
ಅಲ್ಲಿ ಗುರು, ಅದೊಂದು ಕೊಯ್ಯೋದ್ಗ ಲಾಸ್ಟ್ ಒಂದು ಕೋಣೆ
ಅದು ಏನ್ ಅಣ್ಣ ಅಂತ ಕೂಡ ಕುಯ್ದ್ರ ತಗೊಂಡು
ಅಣ್ಣ. ಮದ್ ಎಂಟು ಎಮ್ಮೆ ಬಾಯಲ್ಲಿ ಮ್ಯಾಲ್ ಟಾರ್ಚ್ ಇಟ್ಕೊ.
ಅಲ್ಲ, ಈಗ ಏಳು ಎಮ್ಮೆ ಆಗಿದ್ದು.
ಎಂಟು ಮ ಎಂಟು ಹಾ, ಅದೊಂದು ಎಂಟು ಹಿಡಿ ಅದ್ ನೀಟಾಗಿ ನೋಡು.
ಇಲ್ಲೊಂದಣ ಲಾಸ್ಟ್ಗೊಂದು ಕಣ್ಣು ಮುಚ್ಚಿಬಿಟ್ಟದ
ನಾಟಿ ಹಸ್ಗಳು ನೋಡಿ ಸರ್.
ನಾಟಿ ಹಸ ಒಂದು
ಏ ಟೈಟ್ ಇರೋ ಮಾತ್ರ ಕೊಡು, ಇನ್ನು ಎಲ್ಲ ಉಪಯೋಗ ಕೊಡ್ಬೇಡ, ಇಲ್ಲಾಂದ್ರೆ ಎಲ್ಲ.
ಎರಡು ಎರಡು ನಾಟಿ ಹಸ ಅಣ್ಣ.
ತಗೋ ಮಗ.
ಎರಡು ನಾಟಿ ಸರ್.
ಹಾ,
ಹಾ ಆಯ್ತು, ಒಂದು ಸಿ ಸಿಂಧಿ ಹಸ್ಕೊಡು, ಸೀಮೆ ಹಸ್ಕೊಡು.
ಸೀಮೆ ಹಸುಗಳು ಎಷ್ಟ ಗೋಪಿ?
ಸೀಮೆ ಸ ಏಳು ಎಂಟು.
ಎಂಟು ಎಂಟು.
ಯಾವ್ದು?
ನೋಡ್ಬೇಕಾ? ಇದೇನಾ ಕರು ಅಲ್ವಾ?
ಹದಿನೆಂಟು ಆಯ್ತು ಇದು.
ಹದಿನೆಂಟು ಒಂದು ಹೆಚ್ಚು ಕಮ್ಮಿ ಯಾವ್ದೋ ಇದೆ.
ಅದ್ರ ಕೆಳಗಡೆ ಒಂದ್ ಕರ ಐತೆ ಗುರು.
ಅಣ್ಣ, ಒಂದು ನಾಟಿ ಇದೆಯಲ್ಲ,
ಓಕೆ, ಇವಾಗ ಅದೇನಾಯ್ತಲ್ಲ, ಅದ್ರ ಕೆಳಗಡೆ ಐತೆ ಒಂದು.
ನಾಟಿ ಹಸು ಎರಡು ಎರಡು ಬರ್ದಿರೋದು.
ಅದು ಕೆಳಗಡೆ ಅದೇ ಅದೇ ಅದು ಅದಲ್ಲಿ ಇನ್ನಿಲ್ಲದೆ ಇದು ಅದು ಕೂಡ ಕಾಣಿಸುತ್ತೆ ಅಂತ ಚೆನ್ನಾಗಿದೆ.
ಹಾ, ಅದೆಲ್ಲ ಗುರು, ಅಲ್ಲಿಗೆ ಅಲ್ಲಿ ಕೋಡ್ ಕಾಣ್ತೈತೆ ನೋಡು.
ಕೇಳಿ ಕೇಳಿ. ಸ್ನೇಹಿತರೆ ನೋಡಿ, ಎಷ್ಟು ಕ್ರೂರವಾಗಿ, ಅಂದ್ರೆ ಇಲ್ಲಿ ಸಾವಿಗೆ ಮತ್ತೆ ಮನುಷ್ಯತ್ವಕ್ಕೆ ಬೆಲೆನೇ ಇಲ್ಲ ಅನ್ಸುತ್ತೆ. ಎಷ್ಟು ಕ್ರೂರವಾಗಿ ತುಂಬಿದ್ದಾರೆ ಅಂತ. ಎಷ್ಟು ಈ ಕ್ರೂರತನಕ್ಕೆ ಏನ್ ಹೇಳೋಣ. ಮತ್ತೆ ಅಲ್ಲಿ ಕೋರ್ಟ್ ಅಲ್ಲಿ ವಾದ ಮಾಡ್ತಾರೆ ನೋಡ್ಬೇಕು, ಇವನ್ನ ಸಾಕಾಗ್ ತಗೊಂಡು ಹೋಗ್ತಾ ಇದ್ವಿ ಅಂತ. ನಾನು ಮಾನ್ಯ ನ್ಯಾಯಾಲಯದಲ್ಲಿ ಕೇಳ್ಕೊಳ್ಳೋದು, ಇದನ್ನು ಒಂದ್ಸಲ ಗಮನಿಸಿ. ಯಾವ್ದಾದ್ರೂ ಒಂದನ್ನಾದ್ರೂ ಇಲ್ಲಿ ನೀವು ಕಾಣೋ ಹಾಗೆ, ಇಲ್ಲೊಂದು ಇಲ್ಲಿದೆ ನೋಡಿ ಒಂದು, ಯಾವ್ದಾದ್ರೂ ಒಂದನ್ನಾದ್ರೂ ಇದು ಸಾಕಾಗ್ ತಗೊಂಡು ಹೋಗ್ತಾ ಇರೋದು ಅಂತ ನಿಮಗೆ ಅನ್ಸುತ್ತಾ? ಮಾನ್ಯ ನ್ಯಾಯಾಧೀಶರು ಹೇಳ್ಬೇಕು ಇದನ್ನ, ನಾನು ಇದನ್ನ ಕೊಡ್ತೇನೆ. ಇದ್ರಲ್ಲಿ ಯಾವ್ದಾದ್ರು ಒಂದಾದ್ರೂ ಸಾಕಾಗ್ ತಗೊಂಡು ಹೋಗೋ ತರ ನಿಮಗೆ ಅನ್ಸುತ್ತಾ?
ಅವ್ರೆಲ್ಲ ಕಡೆ ಪಾಸ್ ಸಿಗ್ತಾರೆ.
ನಿಮ್ಮ ಹೆಸರು? ನಾಗೇಶ್.
ಹೊಡಿ ಹೊಡಿ, ಮುಂದೆ ಕೊಡಿ.
ಬ್ಯಾಟ್ರಿ ಇದೆಯಾ ಅಣ್ಣ? ಒಂದ್ ಟಾರ್ಚ್ ಬ್ಯಾಟ್ರಿ ಇದ್ರೆ ತರ್ರಿಗೆ ಅಣ್ಣ, ಒಂದ್ ಬ್ಯಾಟ್ರಿ ತಗೊಂಬನ್ನಿ ತಗೊಂಡು.
ಏ, ಇದು ಜೋಗಳಿಗೆ.
ಟಾರ್ಚ್ ಹಾಕಿ ಅಣ್ಣ. ಹಾ, ಗಾಡಿ ಹಿಂದೆ ಬರ್ಲಿ ಅಣ್ಣ, ಗಾಡಿ ಹಿಂದೆ ಬರ್ಲಿ. ಬ್ರದರ್ ಹಿಂದಕ್ ಬನ್ನಿ ಒಂಚೂರು, ಇನ್ನೊಂಚೂರು ಬನ್ನಿ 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 ಬನ್ನಿ, ಬರ್ಲಿ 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 ಬರ್ಲಿ. ತಡೀರಿ ತಡೀರಿ, ವೇಟ್.
ಎಲ್ಲ ಆರ್ಬೋದು, ಒಂಚೂರು ಹಿಂದಕ್ಕೆ ನಿಂತ್ಕೊಳ್ಳಿ, ಆರ್ಬೋದು ಅವು.
ಈ ಎಲ್ಲ ಸುಮ್ಮನೆ
ಅಣ್ಣ, ನೀವು ಒಂದು ಪೆನ್ನು ಪೇಪರ್ ತಗೊಂಡು ಕೌಂಟ್ ಮಾಡ್ಕೊಂತ ಹೋಗ್ಬೇಕು, ಒಂದೊಂದಾಗಿ ಒಂದೊಂದಾಗಿ. ಹಿಂದಕ್ಕೆ ನಿಂತ್ಕೊಂಬ.
ಅವ್ರು ಬಂದ್ಬಿಡ್ಲಿ,
ಅದ್ ಬಿಚ್ಚು.
ಅವ್ರು ಬಂದ್ಬಿಡ್ಲಿ.
ಬಿಡಿ ಸರ್.
ಹಾ,
ಮಕ್ಳು ಇನ್ನೊಂದು ಹಾಕ್ರಿ, ಇನ್ನೊಂದು ಹಾಕ್ರಿ.
ಇಲ್ಲ ಇಲ್ಲ, ಎಳ್ಕೊಳ್ಳಿ. ಅದ್ ಬಿಡಿ, ಇದು ಆ ಕಡೆ ಬಿಡಿ.
ಅಣ್ಣ, ಇನ್ನೊಂದು ಹಾಕ್ತಾರ.
ಬಾ
ಇಲ್ಲ ಇಲ್ಲ, ಒಂದ್ ನಿಮಿಷ ಅಣ್ಣ, ಅದು ಹೊಟ್ಟೆ ಹೊಟ್ಟೆ ಗಿಟ್ಟ ಕಟ್ಬಿಟ್ಟಿರ್ತಾರೆ.
ನಿಧಾನ.
ಒಂದ್ ನಿಮಿಷ ತಡಿ, ಒಂದ್ ನಿಮಿಷ.
ಒಂದು ಒಂದು ಎಣ್ಸ್ಕೊಳ್ಳಿ ಇರೋಣ
ಎರಡು ಎಮ್ಮೆ ಅಣ್ಣ.
ಕಲಾಸ್.
ಕುಯ್ಯ
ಅದ್ರ ಕೆಳಗೊಂದಿದ್ದೆ ಅಣ್ಣ.
ಸರ್. ಫಸ್ಟ್ ಚಿಕ್ಕ ಇರಿ ಸರ್.
ಹ್ಮ್, ಇಲ್ಲ, ಇದ್ರ ಕೆಳಗೊಂದಿದ್ದೆ.
ಸರ್ ಇದು
ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಎಲ್ಲಾನು ಹೇಳ್ಬೇಡಿ.
ಓ
ಇದಿಟ್ಕೊಳ್ಳಿ ತಳಿ, ಆ ಕಡೆ
ಬಿಡಿ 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 ಸರ್.
ಇದನ್ನ ಕಟ್ ಮಾಡಿ ನಾಟಿ.
ತಡಿ ಒಂದ್ ನಿಮಿಷ.
ನೋಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ.
ಹಾ, ತಗೊಳ್ಳಿ ಅಣ್ಣ, ಇದು ಹೇಳ್ಕೊಳ್ಳಿ ಅಣ್ಣ.
ಓಕೆ,
ಹಾ, ಹಂಗೆ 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 ಹೇಳ್ಕೊಳ್ಳಿ, ಹೇಳ್ಕೊಳ್ಳಿ ಅಣ್ಣ.
ಎದ್ದೇಳ್ತು ಬಿಡಿ.
ಇದು
ಇರೋಣ,
ಇನ್ನ ಬದುಕಿದು ಸಾಕು.
ಮೂರ್ ನಾಲ್ಕು ದಿನ ಇರಂಗಿಲ್ಲ.
ಬ
ಕುಯ್ದು ಬಿಡಿ ಸರ್ ಅಲ್ಲಿಗೇನೆ.
ಊಟ ನೀರು ಬಂದಾಗಿರುತ್ತೆ ಎರಡು ಮೂರು ದಿನದಿಂದ.
ಹ್ಮ್
ಅವು ಎಲ್ಲ ಒಂದ್ರಿಂದ ಒಂದು.
ಇಲ್ಲ, ಸಂತೆ ತಂದಿರ್ತಾರಲ್ಲ.
ಇದು ಅಂತೀರಾ ಸರ್? ನಾನು ಮೂವತ್ತೈದು.
ಕಾಲ್ ನೋಡ ಹೆಂಗ್ ಕಟ್ಟೋರೆ ಇದು. ಕಾಲ್ ನೋಡಿ ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ಕಾಲ್ ನೋಡು.
ಹ್ಞೂ, ನೋಡಿ ನೋಡಿ.
ಆ ಕಡೆ ಸೈಡಿಗೆ ಅದಕ್ಕೆ
ವಿಡಿಯೋ ಮಾಡ್ತಾರ, ಹತ್ರಕ್ಕೆ ಬಂದ್ ಮಾಡಲೇ.
ಹಾಂ.
ಅವ್ರ ನ್ಯಾಯ ಇವ್ರು ನ್ಯಾಯಾಧೀಶರಿಗೆ ಗೊತ್ತೇ ಆಗಿರಲ್ಲ ಅದೇ ಕಾಲ್ ಹೆಂಗ್ ಕಟ್ಟಿರ್ತಾರೆ ಅಂತ.
ಹಾಂ,
ಅದ್ರ ಕಾಲ್ ಎಲ್ಲಿ ಜೀವಂತ ಬರ್ಬೇಕೀಗ?
ಅದು ಇದ್ರೊಳಗಿನ್ನ ಇದೊಂದು ಇದು
ಅದ್ ಬರಲ್ಲ, ತಡಿ ಒಂದ್ ನಿಮಿಷ. ಹಾ,
ಪೊಲೀಸ್ ಬಾರ್ದು ಏನು ಮಲ್ಕ ಏನು ಮಾಡೋ
ಕ್ರೂರತೆ ಕ್ರೂರತೆ ನೋಡ್ಬೇಕು.
ಇನ್ನೊಂದಿದೆ ಇದು ತಗೋ ಕಡೆ.
ಇಲ್ಲ, ಹಾ
ಬಾ
ಹಾ ನಡಿಬೇಕು ಹಿಂದಕ್ಕೆ.
ಬಾ
ಬಾ
ಮಗ ವಿಡಿಯೋ ಮಾಡು, ಅಲ್ಲಿಗೆ ಬಾ.
ಸರಿ ಬಾ
ಭಯ ಅದಕ್ಕೆ ಕುಯ್ ಕುಯ್ತಾರೆ ಅಂತ.
ನಡಿ.
ಬಾ.
ನಾವು ಹಗ್ಗ ಮಾತ್ರ ಕುಯ್ಯೋದು ಕಣವ.
ಅಲ್ಲಿ ಲೌಡಿ ಮಕ್ಳ ತುಂಬಿರ್ತಾರೆ. ಸ್ವಲ್ಪ ಈ ಕಡೆ ಬಾ
ಮುಂದಕ್ಕೆ ಬಾ.
ಎಂಟಂತ ಇದೆ ಅಣ್ಣ, ಸರಿಯಾಗದಿದು
ಹೇ ಬಾ. ಕಾಲ ಕಾಲು ಸರಿ
ಇಲ್ಲ ಇಲ್ಲ, ಹೇಳ್ಕೊಳ್ಳಿ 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 ಹೇಳ್ಕೊಳ್ಳಿ.
ಹೇಳ್ತೀನಿ.
ಮಲಗಿರೋದು ಎತ್ಕೊಂಡ್ಬಿಡ್ತೀವಿ ನಾವು.
ಇಲ್ಲ, ಇದು ಜೀವ ಇದೆ ಕಣ, ಜೀವ ಇದೆ,
ಹಾಂ, ಮಲಗಿರೋದು ಎತ್ತಿರ್ಪ ನೋಡಿ.
ಜೀವ ಇದೆ, ಜೀವ ಇದೆ.
ಎಮ್ಮೆ ಅಷ್ಟು ಸುಲಭ ಏನೂ ಆಗಲ್ಲ.
ಈ ಕಡೆಗೆ ಬಾ. ಯಾರು ಇದು ಇಟ್ಕೊಳ್ಳಿ ಅಣ್ಣ, ಇಟ್ಕೊಳ್ಳಿ ಅಣ್ಣ. ಕೈ ಹುಷಾರು ಕಣಣ್ಣ,
ಕೈ ಹುಷಾರು ನಿಂದು.
ಆಯ್ತಾಯ್ತು,
ಕೈ ಮೊದಲೇ ಏಟಾಯ್ತು, ಹುಷಾರು. ನೀಟಾಗಿ ವಿಡಿಯೋ ಅಲ್ಲಿ ಮಾಜರ್ ವಿಡಿಯೋ ಮಾಡಿ ಕಳಿಸ್ತಾ ತಾನೆ ಅವ್ರಿಗೆ.
ಇನ್ನೊಂದೈತೆ, ಒಂದು ನಿಮಿಷ ನಿಮಿಷ.
ಹಾ, ಒಂದು ನಿಮಿಷ ನಿಮಿಷ ನಿಮಿಷ.
ಓ, ಇನ್ನೊಂದೈತೆ ಅಲ್ಲಿ. ಬಾ.
ಹಾ, ರಯ್ಯ ರಯ್ಯ.
ಕಾಲ್ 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 ಕಾಲು
ಹ್ಞೂ ಮಾಡಕತ್ತಿದ್ದು.
ನೀನು ಒಂದ್ಸತಿ ಮಾಡ್ಕೋ.
ಏಯ್ ಹುಷಾರ್ ಹುಷಾರ್ ಆಯ್ತು, ಇದು ಒಂಚೂರು ದೂರ ಇಡಿ ಮಗ. ಮೂಗ್ದಾರ ಇಟ್ಕೊಂಡು ಅದಕ್ಕೆ ಬ್ಯಾ ಗಾಬರಿ ಮಾಡ್ಬೇಡ, ಇದು ಆಲ್ರೆಡಿ ಗಾಬರಿ ಇರುತ್ತೆ, ನಿಧಾನ ಕೇಳ್ಕೊ. ಬೈ
ಬಾ ಬಾ.
ಒಂದ್ ನಿಮಿಷ ನಿಮಿಷ ಮಗ,
ಬಿಡಿ ಸರ್, ಬಿಡಿ.
ಹ್ಞೂ
ಗುದ್ದು ಇದ್ ಮಾಡುತ್ತೆ, ಹುಷಾರು ಹುಷಾರು ಹೇಳ್ತಾನೆ ಇದೀನಿ.
ಸರಿ.
ಅಡೆ ಗೊತ್ತಿಲ್ಲ ಅಷ್ಟೇ ಅದು.
ಬಿಟ್ರೆ ಕೈಗೆ ಸಿಗುತ್ತಾ ಅದೀಗ?
ಇದೆ ಸ್ವಲ್ಪ ನಮ್ಮವ್ರು ಬರ್ತಾರೆ, ಇಲ್ಲ ಅಂದ್ರೆ
ಅದೇನ್ ಮಾಡ್ತದ?
ಏನಲ್ಲ ಏನಿಲ್ಲ ಅಲ್ವಾ?
ಕೊಡಿ ಸರ್.
ಇದೇನ್ ಮೊದಲನೇ ಸಲ ಇಳ್ಸೋದಾದ್ರೆ ಏನೋ ಹೇಳ್ಬೋದು.
ಮಾಡಕತ್ತೀವಿ ಮಾಡ.
ಎದ್ರಿಗೆ ಎಲ್ರು ನಿಲ್ಬೇಡಿ, ಭಯ ಪಡ್ತಾವವು.
ನಾಟಿ ಹಸು ಇದು.
ಹಾ ನಾಟಿ ಇಲ್ಲಿ
ನಾಟಿ ನಾಟಿ.
ತೋರ್ಸು.
ಓ
ಅಲ್ಲೇ ಆಡಂಗಿಲ್ಲ ಅವು, ಹಂಗೆ ಕಡ್ತಾರ. ಎಲ್ಲ ಹೆಂಗೆ ಹೆಂಗೆ ಅವ್ರಿಗೆ ಒಟ್ಟು ತುಂಬಬೇಕಷ್ಟೇ ಜಾಗ ಇರೋದು.
ಹೊಟ್ಟೆ ಹೊಟ್ಟೆ ಕಟ್ಟಿರ್ತಾರೆ,
ಎಮ್ಮೆ ಎಮ್ಮೆ ಎಮ್ಮೆ
ನೀಟಾಗಿ ಹೇಳ್ಕೊ. ನೀನು ನೀನು ಇಲ್ಲಿಗೆ ಬರ.
ಹೊಟ್ಟೆ ಬಿಚ್ಚು,
ಹಾ ಹೇಳ್ಕೊಳ ಮಗ, ಹೊಟ್ಟೆ ಹೊಟ್ಟೆ ಬಿಚ್ಚಬೇಕು.
ಹೊಟ್ಟೆ ಬಿಚ್ಚು, ಹೊಟ್ಟೆ ಬಿಚ್ಚು.
ತಡಿ ತಡಿ ತಡಿ,
ಹಿಂಗೆ ಸೀಮೆ ಹೆಸರು ತುಂಬೋರು ಒಂದು ಇರಲ್ಲ ಬಿಡಿ.
ಎಲ್ಲ ಸತ್ತೋತವೆ.
ಎಲ್ಲ ಸೋಯ್ತು ಇವೇ ಎಲ್ಲ ಓರಿರ್ಬೇಕೇನಪ್ಪ.
ಬಾ. ಹಾ
ಅಣ್ಣಂಗೆ ಹೋಗಿ ಎಗರ್ತದೆ.
ಹುಷಾರು. ಸಾಕಕ್ ತಗೊಂಡ್ ಹೋಗ್ತೀವಿ ಅಂತಾರಲ್ಲ ಸುರೇಶ, ಇದನ್ನ ಇಲ್ಲಿ ನೋಡಿದ್ರೆ ಮಾತ್ರನೇ ಗೊತ್ತಾಗೋದು ಸಾಕಕ್ ತಗೊಂಡ್ ಹೋಗ್ತಾ ಇದ್ರ ಕುಯ್ಯಕ್ ತಗೊಂಡ್ ಹೋಗ್ತಿದ್ರ ಅಂತ.
ಹ್ಞೂ ಕರೆ ಅಣ್ಣ, ಈಗ ಸಾಕಾಗ್ತಂದ್ರೆ. ಹಾಂ
ಅಯ್ಯೋ ಓರಿ ನೀವು ಬಿಚ್ಚ
ಕೈ ಆಡ್ಸೋದ್ರ ಮೇಲೆ ಮೇಲೆ ಕೈ.
ಯಾವ್ದೋ ಬೆದರ್ತವೆ ಜನವೆಲ್ಲ.
ನೋಡಿ ಅಣ್ಣ ಹುಷಾರ್, ಹಿಂದಕ್ಕಿರಿ. ಹಿಡ್ಕೊ ಹಿಡ್ಕೊ ಕೈ ಇದನ್ನ ಹಿಡ್ಕೊ, ದೂರದಲ್ಲಿ ಹೆಂಗೆ ಹೋದ್ರು ಬಿಡ್ಬೇಡ. ಮುಂದಕ್ಕಿಳಿ ನೀನು,
ಬಾ
ಹೋಗ್ ಮುಂದಕ್ಕಿಳಿ, ಬಿಡ್ಬೇಡ ಯಾವ್ದೇ ಕಾರಣಕ್ಕೂ, ಎಗ್ರುತ್ತೆ ಹುಷಾರು.
ಬನ್ನಿ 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 ಈ ಕಡೆ.
ಪೊಲೀಸ್ ಅಣ್ಣನ್ ದೂರ ನಿಂತ್ಕೊಳಕ್ ಹೇಳು. ಮೊದ್ಲೇ ರಾತ್ರಿಯಲ್ಲಿ ಕರ್ಸಿದೀವಿ ಅಂತ ಬೈತಾ ಇರ್ತಾರ ಅವರು. ಓನೋ, ಬಟ್ ಯಾವ ಅನ್ಯಾಯ ಇಲ್ಲ ಕಣ.
ಹಾಂ, ಅದೊಂದು ಅದಣ್ಣ.
ಅಲ್ಲ ಕಣ, ಯಾವ ಅನ್ಯಾಯ ಇಲ್ಲ. ಎಂತೆಂತವ್ ನೋಡು, ಏನು ಕೊಟ್ರು ಅಂತ ಇಟ್ಕೊ.
ಎಲ್ಲ ಚೆನ್ನಾಗಿ ಹೆಂಗ್ ಕೊಟ್ರ ಅಂತ ಇವರು
ಎಲ್ಲ ಸಣ್ಣದೇ ಅಣ್ಣ ಇನ್ನು ಕರೆ.
ಎಲ್ಲ ಚೆನ್ನಾಗಪ್ಪ.
ನಡಿಯವ, ಮುಗೀತು. ಬಿಚ್ಚಿದೀವಿ, ಅದಕ್ಕೆ ಬಿಚ್ಚಿದೀವಿ ಅಂದ್ರೆ ಬಿಚ್ಚಿದೀವಿ ಅಂತ ಅನಿಸ್ತಾ ಇಲ್ಲ.
ಬಾ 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 ಬಾ.
ಹೆಂಗ್ ಏಟಾಗಿದೆ ಅದಕ್ಕೆ.
ಕರೆ ಅಣ್ಣ.
ಹಾ ನೋಡಿ ಇಲ್ಲಿ ಎಷ್ಟು ಏಟಾಗಿದೆ, ಬಾ ಹತ್ರಕ್ಕೆ. ಎಷ್ಟು ಏಟಾಗಿ ರಕ್ತ ಬರ್ತಾ ಇದೆ ನೋಡು, ಹಿಂದಕ್ಕೆ ಹೋಗು.
ಡ್ರೈವರ್ ಸಿಕ್ಕವರಾ?
ಹಾ ಡ್ರೈವರ್ ಇದ್ದಾಳೆ. ಡುಮ್ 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 ಡುಮ್, ಬಾಯಿ ಕಡೆಗೆ ಬಾ. ಇದನ್ನು ತೋರಿಸ್ತು ಒಂದ್ಸಲ.
ಅಯ್ಯಪ್ಪ
ಏ ಅವು ಕಾಲ್ ನಿಂತು ನಿಂತು ಜೋ ಹಿಡ್ದಿರ್ತಾವ, ಹುಷಾರು.
ಲಾಸ್ಟ್ ಟೈಮ್
ಹಗ್ಗಗಳೆಲ್ಲ ಬಿಚ್ಚಿ ನೀಟಾಗಿ ಗೋಶಾಲೆ ಕೊಟ್ಬಿಡಿ.
ಏ ನಿಜವಾಗ್ಲೂ ಇವರಿಗೆ thanks ಹೇಳ್ಬೇಕಮ್ಮ ಸೋಲೂರು ಪೊಲೀಸ್ನವ್ರಿಗೆ. ಒಂದು ಸಾಯಕ್ಕಾಗಿಲ್ಲ, ಬೇಗ ತಗೋ ಬಂದಿದ್ರಿಂದ.
ಹಾ, ಅದೊಂದು ಅದ.
ಹಾ,
ಬೆಳಗ್ಗೆ ತನಕ ಅಲ್ಲೇ ನಿಲ್ಲಿಸ್ಕೊಂಡಿದ್ರೆ ಇದು ಸತ್ತೋಗಿರೋದು.
ಅದು ಪಕ್ಕ.
ಪಾಪ ಇನ್ಸ್ಪೆಕ್ಟರ್ಸ್ ಪಾರ್ಟಿ ಬಂದ್ರೆ ಎಲ್ಲ.
ಮತ್ತೆ ನಾವು ಈ ಟೈಮ್ ಬಿಡಿದಾಗ ಯಾವ ಪೊಲೀಸ್ ಬಿಟ್ಟಿಲ್ಲ, ಪೊಲೀಸ್ ಇದೇ ಫಸ್ಟ್ ಟೈಮ್ ಇಷ್ಟು ಬೇಗ ಬಿಟ್ಟಂಗಿದ್ದೀನಿ.
ಹಾ ಹಾ ಇದೇ ಫಸ್ಟ್ ಟೈಮ್ ನಾವು, ಅಂದ್ರೆ ಇನ್ನು ಸೂರ್ಯ ಹುಟ್ಟಕ್ ಮುಂಚೆ ಬಿಡ್ತಾರೆ.
ಹಾ, ಇದೊಂದು ಕರೆಕ್ಟ್.
ಬೇರೆ ಪೊಲೀಸ್ ಬೇರೆ ಠಾಣೆಗಳಲ್ಲಿ ಸುಮಾರು ಬೆಳಗಿನ ಜಾವ ಏಳು ಗಂಟೆ ನೆಕ್ಸ್ಟ್ ಟ್ರಿಪ್ ಬರೋವರೆಗೂ ಎದಳವ. ಇದು ಕಷ್ಟ ಸ್ವಲ್ಪ ಎದಳೋದು, ನಿಧಾನಕ್ಕೆ ಬಿಡಿಸು. ನೀರಿದ್ರೆ ಒಂದ್ ಬಕೆಟ್ ನೀರ್ ಹಾಕ್ಬೇಕು.
ನನಗೆ ಹಾಯ್
ಒದಳ ಒದಳ.
ಅಣ್ಣ, ತಲೆ ಮೇಲೆ ಹಾಂ ಕುರಿ, ಹಾಂ ಕುರಿ ತಲೆ ತಲೆ ಕುರಿ. ಅವ್ರು ಸ್ವಲ್ಪ ಫ್ರೀ ಆಗಲಿ, ಫ್ರೀ ಅದೇ ಹೇಳ್ತದೆ. ಹೆಂಗಿದ್ರು ಅಕ್ಕಪಕ್ಕ ಎಲ್ಲ ಬಿಚ್ಚಾಮ ಅದು ಕುರಿ ಬಿಡಿ.
ಏ ಇಲ್ಲ, ಹಿಡ್ಕೊಳಕ್ ಏನೋ ಗ್ರಿಪ್ ಇರಲ್ಲ, ಏಟಾಗಿರುತ್ತೆ.
ಅಯ್ಯೋ
ಅಲ್ಲಿ ಅಲ್ಲಿ ಬಾಲ ಹೆಂಗನ್ನು, ಬಾಲ ಹೆಂಗ್
ಹೈ,
ಬಾಲ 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 ಮಡ್ಚು, ಬಾಲ ಮಡ್ಚು.
ಮಾಡು. ಹಾ ಮಡ್ಚ ಹಿಡ್ಕಂಗೆ
ಎಲ್ಲ ತುಳ್ದು ತುಳ್ದು ಎಲ್ಲ ತುಳ್ದಿರ್ತಾವ.
ಅಲ್ಲ, ನಾನು ಮಾಡ್ತೇನೆ.
ಇಲ್ಲ
ಕಾರಣ ಬರೋ ಒಂದು ನಿಮಿಷ ತಾಣ, ನಿಮಿಷ ಎದ್ದೆ ಬಿಡ್ತು.
ಇಲ್ಲಿ
ಹ್ಞೂ, ಅದ್ರ ಬಾಲನೇ ಮೇನು. ನಾವು ನಮಗೆ ಪುಟಾನು ಅದು ಬಿಡ್ತದೆ.
ಇದು ಪೂರಾ ಸಣ್ಣದಣ್ಣ, ಇನ್ನ
ನಡಿ
ಇದೊಂದೇ
ಕರ.
ಸುಮ್ಮನೆ ಸುಮ್ಮನೆ ಬಿದ್ದೋಗುತ್ತೆ.
ಅಣ್ಣ, ಕೆಳಗಡೆ ಮಲ್ಕೊಬಿಟ್ಟಿದ್ದು.
ಅಂದ್ರೆ ಇದ್ರ ಮೇಲೆ ಖಾಲಿ ಅವು ಎದ್ದೆದ್ ಕುಣಿದು ಕಾಲಿಟ್ಟು ಹೊಟ್ಟೆ ಮೇಲೆ ನೋವು ಮಾಡ್ಬಿಟ್ಟ. ಒಂದ್ ಬಕೆಟ್ ನೀರಿದ್ರೆ ಹಾಕಿದ್ರೆ ಚೆಲ್ಲವ ಮತ್ತೆ ಮಾಡ್ಕೊಗಿತ್ತಾಳೆ.
ಇಲ್ಲ, ಸ್ಟ್ರೆಂತ್ ಆಯ್ತು.
ಡೈಲಿ ಹೋಗೋದು
ಆಯ್ತಲ್ಲ.
ಸುಮ್ಮನೆ ನಾವು ಮಾತಾಡಿದಾಗ ಅಣ್ಣ ತುಂಬಾ ನಾವು ನಿಮಗೆ thanks ಹೇಳ್ಬೇಕಣ್ಣ. ನಿಜ ಹೇಳ್ತೀನಿ, ಫಾರ್ the ಲೈಫಲ್ಲಿ ಫಸ್ಟ್ ಟೈಮ್ ನಾವು ಇಷ್ಟೊತ್ತಿನಲ್ಲಿ ಹಿಡಿದ ಗಾಡಿನ ಇಷ್ಟೊತ್ತಿಗೆನೆ ತಗೊಬಂದು ಗೋಶಾಲೆಗೆ ಬಿಟ್ಟಿದ್ದು. ಬೆಳಿಗ್ಗೆ ಏಳು ಗಂಟೆ ಆಗೋಗುತ್ತಣ್ಣ. ಅವ್ರು ಇನ್ಸ್ಪೆಕ್ಟರ್ ಬಂದು ಎಫ್ ಐ ಆರ್ ಮಾಡಿ ಎಫ್ ಐ ಆರ್ ಕಾಪಿ ತಗೊಬಂದು, ಪಾಪ ಇನ್ಸ್ಪೆಕ್ಟರ್ಗೆ ಸರ್ ಎಫ್ ಐ ಆರ್ ನೀವು ಅಮೆಂಡ್ ಮಾಡ್ಕೊಳ್ಳಿ ಕಳಿಸ್ಕೊಡಿ ಲೆಟರ್ ಮಾಡಿ ಅಂದ ತಕ್ಷಣ ಸುಮ್ಮನೆ ಆಯ್ತು ಆಯ್ತು ಲೆಟರ್ ತಗೊಂಡೋಗಿ ಅಂತ.
ಅದಕ್ಕೆ ನಾವು ಈಗ
ಅವ್ರನ್ನ ಅವ್ರು ಹೆಂಗೆ ಹೇಳಿದ್ರು, ಅಲ್ಲಿ ಬಿಡಿಸ್ಕೊಳ್ಳಿಲ್ಲ ಅಂದ್ರೆ ನೀವೇ ಜವಾಬ್ದಾರಿ ಅಂತ. ಸರ್ ಗೋಶಾಲೆಯಲ್ಲಿ ಇಳಿಸೋದೇ, ಆಮೇಲೆ ಅವ್ರಿಗೂ ಮಾನವೀಯತೆ ಇರುತ್ತೆ ಸತತವೇ ಅಂತ. ಆಮೇಲೆ ಪೇಪರ್ ವರ್ಕ್ ಅವೆಲ್ಲ ಆಮೇಲೆ ನೋಡ್ಕೊಳ್ಳೋದು ಅಂತ ಹೇಳಿ.
ಅವೆಲ್ಲ ನಿಧಾನಕ್ಕೆ ಆಗ್ಲಿ ಇವಾಗಾದ್ರೆ.
ಏ ಬಹಳ ಸಂತೋಷ ಹೇಳಿ, ಒಂದು ಸತ್ತೋಗ್ಲಿಲ್ಲ ಅವ್ರು ಹೇಳ್ತಾ ಇದ್ರು ಅಂತ. ಒಂದು ಸತ್ತೋಗಿಲ್ಲ, ಬಹಳ ಸಂತೋಷ. ನಿಮಗೆ ನಾವು ಧನ್ಯವಾದ ಎಷ್ಟು ಹೇಳ್ಬೇಕು ಗೊತ್ತಾ, ಎಷ್ಟೊಂದ್ ಕಡೆ ಮಾಡಿವಿ ಬಿಡ್ದಿಲಿ.